ನಿಮ್ಮ ಸಿನಿಮಾ ರಿಲೀಸ್ ಆಗಿ ಒಂದು ರೇಂಜಿಗೆ ಸಕ್ಸಸ್ಸು ಆಗಿದೆ. ಇವತ್ತು ನಿಮ್ಮ ಬರ್ತಡೇ, ಹೇಗಿದೆ ಸರ್?
ಸರ್, ಇಷ್ಟು ಒಂದೇ ಫಿಲ್ಮ್ನಲ್ಲಿ ಇಷ್ಟು ಬೇಗ ಸಕ್ಸಸ್ ಸಿಗೋದು ನಾರ್ತ್ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರು ಕಡೆಯಿಂದ, ಹುಬ್ಳಿ ಕಡೆಯಿಂದ, ಧಾರವಾಡ ಕಡೆಯಿಂದ ಇಷ್ಟು ಅಭಿಮಾನಿಗಳು. ಇವತ್ತು ಆಲ್ಮೋಸ್ಟ್ 10 ಜಾಗ ಸೆಲೆಬ್ರೇಷನ್ ಆಗ್ತಾ ಇದೆ. ಮತ್ತು ಈ ನಿನ್ನೆಯಿಂದ ಹೊಸ ಕಂಟೆಂಟ್ ಸಿನಿಮಾಗೆ ಹಾಕಿದ್ವಿ, ಮೂರನೇ ವಾರ ನಡೀತಾ ಇದೆ. ಇವಾಗ ರೀಸೆನ್ಸರ್ ಮಾಡಿಬಿಟ್ಟು ಫಸ್ಟಿಗೆ ಎ ಸರ್ಟಿಫಿಕೇಟ್ ಇತ್ತು, ಇವಾಗ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ಬೋದು. UV certificate ಮಾಡಿದ್ದೀವಿ ನೋಡಿ. ಇವಾಗ ಆಲ್ಮೋಸ್ಟ್ ನೀವು ಪ್ರೀವಿಯಸ್ ಸಿನಿಮಾವನ್ನು ನೋಡಿ, ಜನರು ಸಿನಿಮಾ ನೋಡೋಕ್ಕೆ ಬರ್ತಾ ಇಲ್ಲ ಕಂಪ್ಲೀಟ್ಲಿ. ಇವಾಗ ಒಂದು ಸಿನಿಮಾಥಾನ್ ಅಂತ ನಾವು ಎಲ್ಲ ಸೇರಿ ಮಾಡಬೇಕು. ಇವಾಗ ಒಂದು ಸರ್ವೆ ರಿಪೋರ್ಟ್ನಲ್ಲಿ ಏನು ಬಂದಿದೆ ಅಂದರೆ, ನಾನೇ ಸರ್ವೆ ಮಾಡಿಸಿದ್ದೇನೆ ಒಂದು 24 ಪೀಪಲ್ಗೆ ಇಟ್ಕೊಂಡು. ಇವಾಗ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಕುಟುಂಬ ಆಲ್ಮೋಸ್ಟ್ 1 ಕೋಟಿ ಜನ ಇದ್ದಾರೆ. ಯಾರ್ಯಾರು ಫಿಲ್ಮ್ ಮಾಡಿದ್ದಾರೆ, ಯಾರ್ಯಾರು ಫಿಲ್ಮ್ ಇಂಡಸ್ಟ್ರಿ ಬಿಟ್ಟಿದ್ದಾರೆ ಮತ್ತು ಎಷ್ಟೋ ಫಿಲ್ಮ್ಸ್ ಬರ್ತಾ ಇದೆ, ಅವ್ರದ್ದು ಫ್ಯಾಮಿಲೀಸ್, ಅವ್ರದ್ದು ಕುಟುಂಬ ಎಲ್ಲ ಸೇರಿ ಆಲ್ಮೋಸ್ಟ್ 1 ಕೋಟಿ ಜನ. ಅವರೇ ಬರ್ತಾ ಇಲ್ಲ ನೋಡೋಕ್ಕೆ. ಫಸ್ಟ್ ನಾವು ರೆಸಲ್ಯೂಷನ್ ತಗೊಂಡು ಬರ್ಬೇಕಂದ್ರೆ ಫಸ್ಟ್ ಮನೆಯಿಂದ ತಗೊಂಡು ಬರಬೇಕು. ನನಗೆ ಅದೇ ರಿಕ್ವೆಸ್ಟ್, ಎಲ್ಲ ಸಿನಿಮಾ ಇಂಡಸ್ಟ್ರಿಗೆ ಕನೆಕ್ಷನ್ ಇರುವರು ಮತ್ತು ಟೆಕ್ನಿಷಿಯನ್ಸ್ ಫ್ಯಾಮಿಲಿ, ಡೈರೆಕ್ಟರ್ಸ್ ಫ್ಯಾಮಿಲೀಸ್ ಇರಲಿ ಮತ್ತು ಪ್ರೊಡ್ಯೂಸರ್ಸ್ ಫ್ಯಾಮಿಲಿ, ಎಷ್ಟು ಜನ ಇದ್ದಾರೆ ಕಂಪ್ಲೀಟ್ಲಿ ಫಸ್ಟ್ ಬಂದು ಈ ಸಿನಿಮಾ ನೋಡಿ. ನೋಡಿ, ಈ ಸಿನಿಮಾನಲ್ಲಿ ನಮ್ಮದು ಸಿನಿಮಾ ಅಂತ ನಾನು ಇದು ಮಾಡ್ತಾ ಇಲ್ಲ. ಯಾವುದಾದ್ರು ಸಿನಿಮಾ ಚಿಕ್ಕಿರಲಿ ದೊಡ್ಡಿರಲಿ, ಸಿನಿಮಾ ಸಿನಿಮಾನೇ. ಇವಾಗ ಆ ಸಿನಿಮಾಕ್ಕೋಸ್ಕರ, ಯಾಕೆ ನಮ್ಮ ಎಲ್ಲರ ಹೃದಯದಲ್ಲಿ ಪ್ರೀತಿ ಭಾವನೆ ಎಲ್ಲ ಇದೆ. ಈ ಪ್ರೀತಿ ಭಾವನೆ ನಿಜವಾಗ್ಲೂ ಈ ಫಿಲಿಮ್ನಲ್ಲಿ ತೋರಿಸಿದ್ದೀವಿ. ಅದಕ್ಕೋಸ್ಕರ ಈ ಮಟ್ಟಕ್ಕೆ ಎಲ್ಲರೂ ಈ ಬಗ್ಗೆ ಇನ್ನೂ 3 ವಾರ ಆದ್ರೂ ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲ ಕಡೆ ಈ ಫಿಲಿಮ್ದು ಪ್ರಚಾರ ಆಗ್ತಾ ಇದೆ ಅಂದರೆ, ಓಕೆ, ಸ್ಲೋ ಗ್ರೋತ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಸ್ಲೋ ಗ್ರೋತ್ ಇದೆ. ನೋಡಿ, ತಾಳ್ಮೆ ಇಟ್ಕೊಳ್ಬೇಕು. ಈ ಸೆಕೆಂಡ್ ಹಾಫ್ ಬಂದು ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ ಇದರಲ್ಲಿ. ಕಲೆ, ಆ್ಯಕ್ಟಿಂಗ್ ಮತ್ತು ಮೈಮ್ ಇರಲಿ, ನವರಸ ಇರಲಿ ಮತ್ತು ಆ ಭಾವನೆ, ಆ ಪ್ರೀತಿ, ವಿಶ್ವಾಸ ಯಾವ ಥರ ನಾವು ಇಟ್ಕೊಳ್ತೀವಿ ಎಲ್ಲ ತೋರಿಸಿದ್ದೀವಿ ಇದರಲ್ಲಿ. ಇವಾಗ ನೀವೆಲ್ಲರದು ಸಹಕಾರ ಬೇಕು. ನೋಡಿ, ಇವಾಗ ಫಿಲಿಮ್ ಬಂದು ಮುಂಚೆ 2.5 ಅವರ್ಸ್ ಇತ್ತು, ಇವಾಗ 2 ಅವರ್ಸ್ದು ಫಿಲಿಮ್ ಮಾಡಿದ್ದೀವಿ. ಇವಾಗ ಬಂದು ನೋಡಿ ನೀವೆಲ್ಲರಿಗೂ, ನಿಮ್ಮ ಮಕ್ಕಳಿಗೆ ಮತ್ತು ಯಂಗ್ಸ್ಟರ್, ಆ್ಯಕ್ಚುಲಿ ಮೇನ್ಲಿ ರಿಕ್ವೆಸ್ಟ್ ಮಾಡ್ತೀನಿ, 18 ಇಯರ್ಸಿಂದ 35 ವರೆಗೆ ಯಾರ್ಯಾರಿದ್ದಾರೆ ಈ ಫಿಲಿಮ್ ಒಂದ್ಸಲಿ ಬಂದು ನೋಡಬೇಕು. ಯಾಕೆಂದ್ರೆ ಎಲ್ಲರದ್ದು ಮನಸ್ಸಿನಲ್ಲಿ ಒಂದು ಕೋಣೆದಲ್ಲಿ ಅಥವಾ ಇವಾಗ ಪ್ರಪಂಚ ಫಾಸ್ಟ್ ಫುಡ್ ಇದೆ. ಓಕೆ, ಮುಂಚೆ ನಾವು ಜಸ್ಟ್ ನಮ್ಮ ಪ್ರೀತಿ, ನಮ್ಮ ತಾತ ಜೊತೆ, ಅಮ್ಮ ಜೊತೆ ಎಲ್ಲರೂ ಸೇರ್ಕೊಂಡು ಒಂದು 30 ಜನ ಜೊತೆಗೆ ತಿಂತಾ ಇದ್ರು. ಇವಾಗ ಫಾಸ್ಟ್ ಲೈಫ್ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ, ನಾವು ಸ್ವಿಗ್ಗಿ, ಝೊಮ್ಯಾಟೊನಲ್ಲಿ ಆರ್ಡರ್ ಮಾಡಿಬಿಟ್ಟು ಅದೂ ಬೇಗ ಟೈಮ್ ಆಗುತ್ತದೆ ಅಂತ ಬ್ಲಿಂಕಿಟ್ ಇಂದ ಅದು ರೆಡಿ ಟು ಈಟ್ 10 ಮಿನಿಟ್ಸ್ ನಲ್ಲಿ ಬರ್ತದೆ ಅಲ್ಲ, ಅದು ಆ ತರ ಬಂದ್ಬಿಟ್ಟಿದೆ ಕಾಲ. ಬಟ್ ನಾವು ನಿಜವಾಗ್ಲೂ ನಮ್ದು ಸಂಸ್ಕೃತಿ ಏನಿದೆ ಕರ್ನಾಟಕದಲ್ಲಿ, ಅದು ನಿಜವಾಗ್ಲೂ ತಗೊಂಡ್ ಬರ್ಬೇಕಂದ್ರೆ ನಾವು ಆ ಪ್ರೀತಿ, ಈ ಜೀವನದಲ್ಲಿ ಜೀವ ಅಂತ ಏನಿಲ್ಲ, ಓನ್ಲಿ ವನ ಆಗ್ಬಿಟ್ಟಿದೆ. ಆ ವನಗೆ ನಾವು ತಿರ್ಗಾ ಜೀವ ಹಾಕ್ಬೇಕಂದ್ರೆ ಎಲ್ಡರ್ಸ್ಗೂ ಇರ್ಲಿ, ನಮ್ಮ ತಾತಗೆ ಯಾವ ತರ ರೆಸ್ಪೆಕ್ಟ್ ತಗೊಂಡ್ ಬರ್ತಾ ಇದ್ರು, ನಾವು ಪ್ರೀತಿ ಭಾವನೆ ಇದೆಲ್ಲ ನೀವು ಜಸ್ಟ್ ಈ ಫಿಲ್ಮ್ ಬಂದು ನೋಡಿ, ಎಲ್ಲರೂ ಇಷ್ಟಪಡ್ತಾರೆ.
ಮತ್ತೆ ರೀ ರಿಲೀಸ್ ಆಗ್ತಾ ಇದೆ ಅಂತ ಕೇಳ್ಪಟ್ವಿ ಸರ್.
ಹೌದು, ಇವಾಗ ರೀ ರಿಲೀಸ್ ಅಂದ್ರೆ ನಾವು ಜಸ್ಟ್ ಕೆಲವು ಸೀನ್ಸ್ಗಳು ಕಟ್ ಮಾಡಿ, ತುಂಬಾ ಕಡೆಯಿಂದ ನಮಗೆ ಸ್ವಲ್ಪ ರಿಕ್ವೆಸ್ಟ್ ಬಂತು, ಫಿಲ್ಮ್ ಲಾಂಗ್ ಇದೆ, ಫಸ್ಟ್ ಹಾಫ್ ಸ್ವಲ್ಪ ಇದಿದೆ, ಲೋ ಇದೆ ಅಂತ. ನಾವು ಅದು ಕಟ್ ಮಾಡಿಬಿಟ್ಟು ಇವಾಗ ಫಿಲ್ಮ್ಗೆ ಏನ್ ಬೇಕು ಅದು ಕೊಟ್ಟಿದ್ದೀವಿ. ಮತ್ತೆ ಈ ಫಿಲ್ಮ್ಗೆ ಇವಾಗ ನೀವು ನೋಡಿದ್ರೆ, ಇವಾಗ ನೋಡಿ, ಮೊನ್ನೆ ನಾನು GT ಮಾಲ್ಗೆ ಹೋಗಿದ್ದೆ. ಒಂದು ಯಂಗ್ಸ್ಟರ್ಸ್ ಇರಲಿ, ಎಷ್ಟು ಖುಷಿ. ಯಾಕೆ ಗೊತ್ತಾ? ಇದಕ್ಕೆ ಎಲ್ಲರೂ ಸಿನಿಮಾ ಮಾಡ್ತಾ ಇದ್ದಾರೆ. ಸಿನಿಮಾನಲ್ಲಿ ಕಂಟೆಂಟ್ ಇದೆ. ಇವಾಗ ನಾವು ಯಾವ ತರ ಬೆಳೆಸ್ತಾ ಇದೀವಿ ಇವಾಗ ನೋಡಿ, ಒಂದು ನಂಬಿಕೆ. ಇವಾಗ ದೇವ್ರಿಗೆ ನಾವು ನಂಬಿಕೆ ಮಾಡ್ತಾ ಇದ್ದೀವಿ, ದೇವರು ಇದ್ದಾರೆ ಅಂತ. ಅದೇ ಸತ್ಯ. ನಾವು ಏನ್ ಹೇಳ್ತಾ ಇದ್ರು ಮಲಯಾಳಂ ಇಂಡಸ್ಟ್ರಿಗೆ, ಓ ಚಿಕ್ಕ ಇಂಡಸ್ಟ್ರಿ ಅಂತ. ಇವಾಗ ಅವರು ಯಾವ ತರ ಫಿಲ್ಮ್ ಮಾಡ್ತಾ ಇದ್ರು, ಆ ಪ್ರೀತಿ ಭಾವನೆ ಮತ್ತು ಸಿಸ್ಟರ್ಸ್ ಲವ್, ಪೇರೆಂಟ್ಸ್ ಲವ್ ಮತ್ತು ಹುಡುಗಿದು ಲವ್, ಬ್ರದರ್ಸ್ ಲವ್, ಆ ತರ ಇಟ್ಕೊಂಡು ಅವ್ರು ಕಂಟೆಂಟ್ ಸಿನಿಮಾ ಮಾಡ್ತಾ ಇದ್ರು. ಇವಾಗ ಯಾವ ಮಟ್ಟಕ್ಕೆ ಗೆಲ್ತಿದ್ದಾರೆ ನೋಡಿ. 3 ಫಿಲ್ಮ್ಸ್ 1 ವೀಕ್ನಲ್ಲಿ ಆಲ್ಮೋಸ್ಟ್ ಒಂದು 25 ಕೋಟಿ ಮಾಡಿದ್ದಾರೆ. ಯಾಕೆ? ಇನ್ನು ಸಾಯೋ ತನಕ ಅದು ಪ್ರೀತಿ ಇದೆಲ್ಲ, ಅಮ್ಮ ಮತ್ತು ಮಗುದು ಪ್ರೀತಿ ಯಾವ್ದಿದೆ, ನೀವು ಎಲ್ಲ ಫಾಸ್ಟ್ ಫುಡ್ ಇರ್ಬೋದು, ಬಟ್ ಆ ಅಮ್ಮ ಯಾವ ಥರ ಪ್ರೀತಿ ಕೊಡ್ತಾರಲ್ಲ, ಆ ಪ್ರೀತಿ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದೇ ಪ್ರೀತಿ ಗೆಲ್ಲೋದು ಸಾಯೋ ತನಕ. ನಾವು ಜಸ್ಟ್ ಫಸ್ಟ್ ವರ್ಡ್ ಹುಟ್ಟಿದಾಗ ತಗೊಳ್ಳೋದು ಅಮ್ಮ ಅಂತ. ಸಾಯೋ ತನಕ ಕೊನೆ ಟೈಮ್ನಲ್ಲಿನೂ ನಾವು ದೇರಾದ್ಮೇಲೆ ಅಮ್ಮ ಅಪ್ಪ ಅಂತಾನೆ ಹೇಳೋದು. ಅದೇನು ಪ್ರೀತಿ. ಇವಾಗ ಫಾಸ್ಟ್ ಲೈಫ್ ಆಗ್ಬಿಟ್ಟಿದೆ. ಒಂದೇ ಹುಡುಗಿಗೆ ಇಟ್ಕೊಂಡು ಅವ್ರ ಹತ್ರ ಜೀವನ, ಅವ್ರ ಹತ್ರ ನಂಬಿಕೆ, ಅವ್ರ ಹತ್ರ ಸಂಸಾರ ಮಾಡೋದು, ಇದು ನೋಡಿ ಜೀವನದಲ್ಲಿ ತುಂಬಾ ಇದೆ. ನೋಡಿ, ಒಂದ್ ಸಬ್ಜೆಕ್ಟ್ ಇದೆ, ಒಂದ್ ಸಬ್ಜೆಕ್ಟ್ ಇದೆ, ಇಲ್ಲ ಅಂತ ಇಲ್ಲ, ಬಟ್ ಅದರಲ್ಲಿ ಪ್ರೀತಿ ಇದೆ ಅಲ್ಲ, ಅದು ನಂಬಿಕೆ. ಮತ್ತು ನಾವು ಜಸ್ಟ್ ಜೊತೆಗೆ ಇದ್ಬಿಟ್ಟು, ಇವಾಗ ನಾನು ಮಾಲ್ಸ್ನಲ್ಲಿ ಹೋದ್ರೆ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಯಾವ ಥರ ಹೋಗ್ತಾ ಇದ್ದಾರೆ ಅಂದರೆ, ಕೈ ಹಿಡ್ಕೊಂಡು ಅವರು ಅಲ್ಲಿ ನೋಡ್ತಾರೆ, ಅವರು ಅಲ್ಲಿ ನೋಡ್ತಾರೆ. ಮುಂಚೆ ಪ್ರೀತಿ ಓನ್ಲಿ ನೋಡಕ್ಕೋಸ್ಕರ ಎಷ್ಟೋ ವರ್ಷ ಅವ್ರು ನೋಡಿದ ತಕ್ಷಣ ಆ ಪ್ರೀತಿ ಬಂದ್ಬಿಡ್ತು. ಆ ಪ್ರೀತಿ ತಗೊಂಡು ಬಂದ್ರೇನೆ ನಮ್ದು ಜೀವನ ಒಳ್ಳೆ.
ಈಗ ಎಲ್ಲೆಲ್ಲಿ ರಿಲೀಸ್ ಆಗ್ತಾ ಇದೆ ಸರ್?
ನೋಡಿ, ಇಲ್ಲಿ ಬ್ಯಾಂಗ್ಳೂರ್, ಹುಬ್ಳಿ, ಮೈಸೂರು, ಧಾರವಾಡ ಮತ್ತು ಇವಾಗ ಮಲಯಾಳಂನಲ್ಲಿನೂ ನಾವು ಜಸ್ಟ್ ರಿಲೀಸ್ ಮಾಡಬೇಕಂತ ಇದ್ದೀವಿ ಮತ್ತು ಹಿಂದಿನಲ್ಲಿ ರಿಲೀಸ್ ಮಾಡಬೇಕಂತ ಇದ್ದೀವಿ, ತೆಲುಗುನಲ್ಲಿ ಆಲ್ಮೋಸ್ಟ್ ತುಂಬ ಜನ. ಇವಾಗ ಕರ್ನಾಟಕ ರಕ್ಷಣಾ ವೇದಿಕೆ ಗೌಡರು ಇರ್ಬೋದು ಮತ್ತು ನಮ್ಮದು NM Suresh sir ಇರ್ಬೋದು ಮತ್ತು ಬಣಕರ್ ಸರ್, ಇವರೆಲ್ಲರೂ ಒಂದು ಹೊಸಬ್ರು ಟೀಮ್ ಅಂತ ಇದು ಮಾಡಲಿಲ್ಲ, ಎಲ್ಲದಕ್ಕೆ ಬಂದು ಡೈರೆಕ್ಟ್ಲಿ ಸಹಾಯ ಮಾಡಿದ್ದಾರೆ. ಇದಕ್ಕೆ ಈ ಫಿಲ್ಮ್ ಗೆಲ್ಲಬೇಕು ಅಂತ ಎಲ್ಲರೂ, ಪ್ರಿಯಾಂಕಾ ಉಪೇಂದ್ರ ಅವರು, ತುಂಬ ಜನ ಈ ಫಿಲ್ಮ್ಗೆ ಜಸ್ಟ್ ಬೈಟ್ಸ್ ಕೊಟ್ಬಿಟ್ಟು ನಾವು ಹೋಗ್ತೀವಿ. ಇವಾಗ ಏನು ಗೊತ್ತಾ, ಸೆಲೆಬ್ರಿಟೀಸ್ ಇದ್ದಾರೆ, ಫಿಲ್ಮ್ ಇಂಡಸ್ಟ್ರಿ ಎಲ್ಲರದು ಫಿಲ್ಮ್ ಇಂಡಸ್ಟ್ರಿ, ದೊಡ್ಡವರು ಎಲ್ಲ ಚಿಕ್ಕವರು ಎಲ್ಲ, ಒಂದು ಮನೆ ಸಂಸಾರ, ಅದೂ ಒಂದು ಮನೆ. ಓಕೆ, ಪ್ರೀತಿ ಸಿನಿಮಾ ಇಂಡಸ್ಟ್ರಿ ಗೆಲ್ಬೇಕಂದ್ರೆ ಫಸ್ಟ್ ನಾವು ನಮ್ಮ ಮನೆಯಿಂದ ನಮ್ಮ ಜನರಿಗೆ ಕರ್ಕೊಂಡು ಬರಬೇಕು, ಸಿನಿಮಾಗೆ ನೋಡಬೇಕು. ಇವಾಗ ಕಾರ್ಪೊರೇಟ್ಸ್ ಅವರು, ಕಾರ್ಪೊರೇಟ್ಸ್ನಲ್ಲಿ ಆಲ್ರೆಡಿ ಅವ್ರ ಬೈ ಲಾನಲ್ಲಿ ಇದೆ ಏನಂದ್ರೆ ₹500 to ₹1000 they can spend for their family for cinema entertainment. Entertainment ಅಂದ್ರೆ ಏನು? ಸಿನಿಮಾ. ಇವಾಗ ಯಾವ ಥರ ಟರ್ನ್ ಮಾಡ್ತಾ ಇದ್ದಾರೆ, ಅದೇ ಅಮೌಂಟ್ ಅವರು ಊಟಕ್ಕೆ ಅಥವಾ ಬೇರೆ ಗಿಫ್ಟ್ಗೆ ಯೂಟಿಲೈಸ್ ಮಾಡ್ತಾ ಇದ್ದಾರೆ. ಬಟ್ ನಾವೇ ಇದು ಕಾನ್ಸೆಪ್ಟ್ನ ನಾವು ಸೀರಿಯಸ್ ಆಗಿ ತಗೊಂಡಿಲ್ಲ. ಇವಾಗ ಚೇಂಬರ್ ಒಬ್ಬರೇ ಏನು ಮಾಡೋಕ್ಕೆ ಆಗಲ್ಲ, ನಾವೆಲ್ಲ ಮತ್ತು ನೀವೆಲ್ಲ ಸೇರಿ.
ಹೊಸ ಫಿಲಮ್ಗೆ ಆಡಿಯನ್ಸ್ ಕಮ್ಮಿ ಆಗ್ತಾ ಇದ್ದಾರೆ, ಕಂಟೆಂಟ್ ಇದ್ರೂ ಹೊಸ ಫಿಲಮ್ ಅಂದ್ಕೊಂಡು ಲೇಜಿ ಥರನೂ ಇದೆ.
ಹೌದು
ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ ಸರ್, ಇವಾಗ ಫಿಲ್ಮ್ 10, 25, 20 ಲಕ್ಷ ಇಂದಾನು ಮಾಡ್ತಾ ಇದ್ದಾರೆ ಮತ್ತು 200 ಕೋಟಿ ಗುರು ಮಾಡ್ತಾ ಇದ್ದಾರೆ. ರಿಲೀಸ್ ಮೇನ್ ಇಂಪಾರ್ಟೆಂಟ್. ಡಿಸ್ಟ್ರಿಬ್ಯೂಟರ್ ಸರಿಯಾಗಿ ಸಿಗ್ತಾ ಇಲ್ಲ. ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ರೆ ಅವ್ರಿಗೆ ಹಣ ಬೇಕು, ಹಣ ಬೇಕು. ಇವಾಗ ಎಲ್ಲಿಂದ ತಗೊಂಡ್ ಬರ್ತಾರೆ? ಯಾಕೆ ಗೊತ್ತಾ, ಒಂದು ಡೈರೆಕ್ಟರ್ಗೆ ಬಂದು ಒಂದು ಆರ್ಟಿಸ್ಟ್ಗೆ ತುಂಬಾ ಆಸೆ ಇರ್ತದೆ ಅವ್ರ ಜೀವನದಲ್ಲಿ ಫಿಲ್ಮ್ಸ್ ಮಾಡಬೇಕು, ತುಂಬಾ ಕಂಟೆಂಟ್ಸ್ ಇದೆ. ಈ ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಕಂಟೆಂಟ್ ಇದೆ ಅಂದ್ರೆ ಅವ್ರಿಗೆ ಇದು ಡಿಸ್ಪ್ಲೇ ಎಕ್ಸಿಬಿಟ್ ಮಾಡೋಕ್ಕೆ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಅವಕಾಶ ಸಿಕ್ಕಿದ್ರೆ ಡಿಸ್ಟ್ರಿಬ್ಯೂಟರ್ ಸಿಗ್ತಾ ಇಲ್ಲ. ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ರೆ ಇವಾಗ ಮಾಲ್ಸ್ಗಳು ಏನು ಕಮರ್ಷಿಯಲ್ ಆಗ್ಬಿಟ್ಟಿದ್ದಾರೆ, ಮಿನಿಮಮ್ ಇಷ್ಟು ಟಿಕೆಟ್ಸ್ ಪರ್ಚೇಸ್ ಮಾಡಬೇಕು ಅಂತ. ಇವಾಗ ಮಾಲ್ಸ್ ಮುಂಚೆ ಏನಿತ್ತು, ಇವಾಗ ಈ ಕಾಲನೂ ತುಂಬಾ, ಯಾಕೆ ಗೊತ್ತಾ, ಯಾವ ತರ ನಾವು ಮಾಡ್ಲಿಲ್ಲ ಇವಾಗ ಅಂದ್ರೆ ಯಾವ ತರ ಬರುತ್ತದೆ ಗೊತ್ತಾ, ನಮ್ಮ ಮೊಮ್ಮಕ್ಕಳಿಗೆ ಏನು ಹೇಳ್ಬೇಕು, ಏ ನೋಡಿ ಇಲ್ಲಿ ತ್ರಿವೇಣಿ ಥಿಯೇಟರ್ ಅಂತ ಇತ್ತು ಮುಂಚೆ, ಇಲ್ಲಿ ಆ ಥಿಯೇಟರ್ ಅಂತ ಇತ್ತು, ಆ ಕಾಲ ಬರ್ತಾ ಇದೆ ಇವಾಗ. ನಾವು ಇದಕ್ಕೆ ಒಂದು ಇತಿಹಾಸ ತಡ ಮಾಡಬಾರ್ದು, ಇಲ್ಲ ಅಂದ್ರೆ ತುಂಬಾ ಆರ್ಟಿಸ್ಟ್ ನೋಡಿ, ನಾವು ಫಾಸ್ಟ್ ಮ್ಯೂಸಿಕ್, ಪಿಯಾನೋ ಮ್ಯೂಸಿಕ್ ತಗೊಂಡ್ ಬಂದು ತುಂಬಾ ಆರ್ಟಿಸ್ಟ್ ಪಂಡಿತ್ ರಾಜೀವ್ ತಾರಾನಾಥ್ ಜಿ, ನಂದು ಗುರುಜಿ, ಅವರು ಮೈಸೂರಿನಲ್ಲಿ ಇದ್ದಾರೆ. Top exponent of sarod in whole world. ಅಷ್ಟು ದೊಡ್ಡ ಆರ್ಟಿಸ್ಟ್ ನಮ್ಮ ಹತ್ರ ಇದ್ದಾರೆ. ಅವ್ರಿಗೆ ತಗೊಂಡ್ಬಿಟ್ಟು ಕರ್ನಾಟಕ ಗೌರ್ಮೆಂಟ್ ಇರಲಿ ಮತ್ತು ಯಾರಿದ್ದಾರೆ ಆರ್ಟಿಸ್ಟ್ಗೆ ಬೆಲೆ ಕೊಡೋರು? ನೋಡಿ, ಈ ಕಾಲ ಬಂದಿದೆ, ಆರ್ಟಿಸ್ಟ್ಗೆ ಏನಾಗಿದೆ ಅಂದ್ರೆ ಒಂದು ಚೆಂಡು ಹೂವ ತರ ಟ್ರೀಟ್ ಮಾಡ್ತಾ ಇದ್ದಾರೆ ಜನರು. ಏನು ಪೂಜೆಗೋಸ್ಕರ ಒಂದು ಕಾನ್ಸರ್ಟ್ನಲ್ಲಿ ಇದ್ರೆ ಅವರೇ ಪೂಜೆಗೋಸ್ಕರ ದೇವ್ರದ್ದು ಕ್ಲೋಸ್ ಅಂತ ಚೆಂಡು ಹೂವ ತಗೊಂಡು ಹೋಗ್ತಾರೆ, ಹಾರ ಹಾಕ್ಬಿಡ್ತಾರೆ, ನೆಕ್ಸ್ಟ್ ದಿನ ತಗೊಂಡ್ಬಿಟ್ಟು ಅದೇ ಕಸ ಹತ್ರ ಇಟ್ಬಿಡ್ತಾರೆ. ಇಲ್ಲ, ಇದು ಸಾಯೋ ತನಕ ನೋಡಿ. ಪಂಡಿತ್ ರಾಜೀವ್ ತಾರಾನಾಥ್ ನನಗೆ, ನಾನು ಕೇಳಿದೆ, ಏನಾದರೂ ನಿಮಗೆ ಆಸೆ ಇದೆಯಾ? 92 ಇಯರ್ಸ್ ಇವಾಗ, ಏನಾದರೂ ಆಸೆ ಇದೆಯಾ? ಕಮಲ್ ಅವರೇ, ಅಟ್ಲೀಸ್ಟ್ ನಾನು ಈ ರಾಗ ಕಲ್ತ್ಕೊಂಡು ಸಾಯ್ಬೇಕಾಗಿತ್ತು. ನೋಡಿ, ಎಷ್ಟು ದೊಡ್ಡ ಮಾತು ಇದು. ಯಾರ ಹತ್ರ ಇದೆ? ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಇಂಡಸ್ಟ್ರಿಗೆ? ಪೊಲಿಟಿಕ್ಸ್ ಅವರು, ಗೌರ್ಮೆಂಟ್ ಅವರು, ಅವರು ಇದರಲ್ಲಿ ಎಷ್ಟೋ ಸಂಘಗಳು ಇದೆ, ಎಷ್ಟು ಚೇಂಬರ್ಸ್ಗಳಿದೆ, ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಆರ್ಟಿಸ್ಟ್ಗಳಿಗೆ, ಟೆಕ್ನಿಷಿಯನ್ಸ್ಗೆ? ನಾವು ಎಲ್ಲರ ಹೃದಯದಲ್ಲಿ ಆರ್ಟಿಸ್ಟ್ ನೋಡಿ, ಒಂದು ಇನ್ಸ್ಟ್ರೂಮೆಂಟ್ ಬಜಾಯಿಸಿದ್ರೆ, ಒಂದು ಸಿಂಗಿಂಗ್ ಇರಲಿ, ಯಾವ ಭಾವನೆಯಲ್ಲಿ ಇರಲಿ, ಐದರ್ ಸಿಂಗಿಂಗ್ನಲ್ಲಿ ಇರಲಿ, ಐದರ್ ಮ್ಯೂಸಿಕ್ನಲ್ಲಿ ಇರಲಿ, ಯಾವ್ದಾದ್ರು ಇರಲಿ, ಜನರು ಕೇಳ್ಬಿಟ್ಟು ಅಳ್ತಾ ಇದ್ರು. ರಾಜ್ಕುಮಾರ್ ಸಾಂಗ್ಸ್ ಮತ್ತು ಯಾವ ತರ ಫೀಲಿಂಗ್ಸ್ ಕೊಡ್ತಾ ಇದ್ರು, ನಗ್ತಾ ಇದ್ರು ಕಾಮಿಡಿಗೆ. ಇವಾಗ ನಮ್ದ್ರಲ್ಲಿ ನಾವು ಎಲ್ಲ ಏನ್ ಮಾಡ್ಬಿಡ್ತಾ ಇದೀವಿ? ಹಣ ಅಲ್ಲ ಮುಖ್ಯ. ನೋಡಿ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ. ನಾವು ಜಸ್ಟ್ ಎಲ್ಲರೂ ಸೇರಿ ನಮ್ದೇ ಕುಟುಂಬ, ಇವಾಗ ಒಂದು 10 ಜನ ಇಲ್ಲಿ ಇದ್ದಾರೆ, ಒಂದು 10 ಜನ ಇಂದ ನಿಮ್ದೇ ಫ್ಯಾಮಿಲಿ 10 ಮೆಂಬರ್ಸ್ ಇರಲಿ, 100 ಜನ, 100 ಜನ ಥಿಯೇಟರ್ಗೆ ಹೋಗ್ಬಿಟ್ಟು 100 ಜನ ಒಂದು ಶಾರ್ಟ್ ರೀಲ್ ಮಾಡಿಬಿಟ್ಟು ಎಷ್ಟು ದೊಡ್ಡ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾರೆ. ಏನು ಕಲಿಯಿಲ್ಲ, ಒಂದು ಶಾರ್ಟ್ ಲಕ್ ಬೈ ಚಾನ್ಸ್ ಅಂತ. ಇವಾಗ ಅವ್ರದ್ದೇ ಅಭಿಮಾನಿಗಳು ಕೋಟಿ ಕೋಟಿ ಕೋಟಿ. ಒಳ್ಳೆ ಫಿಲಿಮ್ ತೋರಿಸಿ, ಅದಕ್ಕೆ ಲೈಕ್ಸ್ ಎಷ್ಟು ಗೊತ್ತಾ? ಒಂದು 10 ಲೈಕ್ಸ್, 15 ಲೈಕ್ಸ್ ಆರ್ಗ್ಯಾನಿಕ್ನಲ್ಲಿ. ಆ ಥರ ಕಾಲ ನಾವೇ ತಗೊಂಡು ಬಂದ್ಬಿಟ್ಟಿದೀವಿ ಇವಾಗ. ನೋಡಿ, ಯಾಕೆ ಗೊತ್ತಾ? ನಾವು ಬಡವನೆ ಕೊಟ್ಟಿದ್ರದು. ಟ್ಯಾಲೆಂಟ್ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ಶಾರ್ಟ್, ತುಂಬಾ ಜನ ಇದ್ದಾರೆ ಕಲಾವಿದರು, ಸಿತಾರ್ ಪ್ಲೇಯರ್ ಇದ್ದಾರೆ, ಅವ್ರದ್ದು ಹಾಲತ್ ಯಾವ ತರ ಇದೆ ಅಂದ್ರೆ ಶೋಸ್ ಸಿಗ್ತಾ ಇಲ್ಲ. ಎಲ್ಲರೂ ಜಸ್ಟ್ ಒಂದು ಪೂಜೆ ಆದಾಗ, ಒಂದು ದೇವಸ್ಥಾನದಲ್ಲಿ ಏನಾದ್ರು ಆದಾಗ ಕರೀತಾರೆ. ಆಮೇಲೆ ಅವ್ರದ್ದು ಜೀವನ ಏನಾಗಬೇಕು? ಪ್ರಪಂಚ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಅದು ಥಿಂಕ್ ಮಾಡಬೇಕು. ಇವಾಗ ನಾವು ಮಾಡಲಿಲ್ಲ ಅಂದ್ರೆ ಯಾವತ್ತೂ ಮಾಡೋಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಫಿಲ್ಮ್ ಇಂಡಸ್ಟ್ರಿಗೆ ಉಳಿಸ್ಬೇಕಂದ್ರೆ ನಾವು ಎಲ್ಲ ಸೇರಿ ಪ್ರತಿ ನೀವೆಲ್ಲ ಫಸ್ಟ್ DPನಲ್ಲಿ Kannada save Kannada, save Kannada film industry ಅಂತ ನಾವು ನಮ್ಮ DPನಲ್ಲಿ ಹಾಕ್ಬಿಟ್ಟು ನಾವೇ ಮ್ಯಾರಥಾನ್. ನೋಡಿ, ನಾವು ಮಾಡಲಿಲ್ಲ. ಇಂಗ್ಲಿಷ್ನಲ್ಲಿ ಒಂದು ಪ್ರಾವರ್ಬ್ ಇದೆ, "God will never change the condition of a person unless a person decides himself to change" ಅಂತ. ಇವಾಗ ನಾವು ಚೇಂಜ್ ಮಾಡಲಿಲ್ಲ ಅಂದ್ರೆ ಯಾವತ್ತೂ ಈ ಸಿನಿಮಾ ಇಂಡಸ್ಟ್ರಿ ಇತಿಹಾಸ ತರ ಆಗ್ಬಿಡುತ್ತೆ.
ತುಂಬಾ ಥಿಯೇಟರ್ಸ್ ಕ್ಲೋಸ್ ಆಗ್ತಾ ಇದ್ದಾರೆ. ತುಂಬಾ ಥಿಯೇಟರ್ಸ್ ಓನರ್ಸ್ಗೆ ಹೋಗಿ ಮೀಟ್ ಮಾಡಿದ್ದೀನಿ. ಥಿಯೇಟರ್ಸ್ ಅವರು ಅಳ್ತಾ ಇದ್ದಾರೆ, ಜನರು ಬರ್ತಾ ಇಲ್ಲ, ಏನ್ ಮಾಡಬೇಕು? ಇವಾಗ ಸಿನಿ ಪೊಲೀಸ್ ಅವ್ರಿಗೆ ನಾನು ಜಸ್ಟ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ, ಸರ್ ನಾವು ಹೇಗೆ ರೆಂಟಲ್ ಕಟ್ಟಬೇಕು, ಜನರು ಬರ್ತಾ ಇಲ್ಲ ಅಂದ್ರೆ ಎಲ್ಲಿಂದ? ಕಂಟೆಂಟ್ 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 ಸಿನಿಮಾ ನೋಡ್ತಾ ಇದ್ರೆ ಎಲ್ಲ ಮೂವಿನಲ್ಲಿ ಕಂಟೆಂಟ್ ಇದೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಫಿಲ್ಮ್ಸ್ ಬರ್ತಾ ಇದೆ ನೋಡಿ. ಕೆಲವು ಜನ ಅದರ ಆ ಥರ ಹಣ ಇಲ್ಲ ತೋರ್ಸಕ್ಕೆ, ಬಟ್ ಅದರಲ್ಲಿ ಒಂದು ಮೆಸೇಜ್ ಇದೆ, ಎಲ್ಲರದಲ್ಲಿ ಮೆಸೇಜ್ ಇದೆ. ಅದೇ ಮೆಸೇಜ್ ನೋಡಿ, ಇಲ್ಲಾಂದ್ರೆ ಯಶ್ ಅವರು ಇಷ್ಟು ಮಟ್ಟಕ್ಕೆ ಬೆಳಕ್ಕೆ ಸಾಧ್ಯನೇ ಇಲ್ಲ. ಅವರು ಯಶ್ ಅವರು ಮತ್ತು ಕಾಂತಾರ ರಕ್ಷಿತ್ ಶೆಟ್ಟಿ ಅವರು ಹೇಗೆ ಬೆಳ್ತಿದ್ರು? ಅವರು ಕರ್ನಾಟಕದಲ್ಲಿನೇ ಮುಂಚೆ ಹೇಳಿ, ಇವಾಗ ಅವ್ರಿಗೆ ಅಷ್ಟು ಸ್ಕ್ರೀನಿಂಗ್ ಸಿಕ್ತು. ಇವಾಗ KGF ಅವರು, KGF film only ಕರ್ನಾಟಕದಲ್ಲಿ ಇದ್ದಿದ್ರೆ ಆ ಮಟ್ಟಕ್ಕೆ ಬೆಳ್ತಾ ಇರಲಿಲ್ಲ. ಅವ್ರಿಗೆ 1500+ ಸ್ಕ್ರೀನ್ ಸಿಕ್ತು. ಕರಣ್ ಜೋಹರ್ ಸಿಕ್ಕಿದ್ರು, ಮತ್ತು ನೆಕ್ಸ್ಟ್ KGF 2ನಲ್ಲಿ ಇವರು ನಮ್ಮ ಪೊಯೆಟ್ ಇರೋ ಫರ್ಹಾನ್ ಅಖ್ತರ್ ಅವರು ಸೇರ್ಕೊಂಡು ಇಷ್ಟು ಮಟ್ಟಕ್ಕೆ. ಈ ಒಳ್ಳೆ ಕಂಟೆಂಟ್ಗೆ ಯಾರು ನೋಡ್ತಾ ಇದ್ದಾರೆ? ಇವಾಗ ಸಿನಿಮಾನಲ್ಲಿ ಫುಲ್ ದುಡ್ಡು ಹಾಕ್ಬಿಡ್ತಾರೆ, ಪ್ರಮೋಷನ್ಸ್ಗೆ ಮಿನಿಮಮ್ ಇಷ್ಟು ಲಕ್ಷ ಇಗ್ಬೇಕು, ಎಲ್ಲ ಕಮರ್ಷಿಯಲ್ ಆಗ್ಬಿಟ್ಟಿದೆ. ಎಲ್ಲಿಂದ ಅಂತ ತಗೊಂಡ್ ಬರೋದು ಹಣ? ಇದಕ್ಕೋಸ್ಕರ ನೋಡಿ, ತುಂಬಾ ಪ್ರೊಡ್ಯೂಸರ್ಸ್, ತುಂಬಾ ಡೈರೆಕ್ಟರ್ಸ್ ಸೂಸೈಡ್ ಮಾಡ್ತಾ ಇದ್ದಾರೆ. ಯಾಕೆ? ಅವ್ರ ಕನ್ಸು ಒಂದ್ ಫಿಲ್ಮ್ಗೋಸ್ಕರ 9 ವರ್ಷ, 10 ವರ್ಷ ಫುಲ್ ಜೀವನನೇ ಕೊಟ್ಬಿಡ್ತಾರೆ. ಅದು ಫಿಲ್ಮ್ ಹೋಗ್ಲಿಲ್ಲ ಅಂದ್ರೆ ಅವ್ರದ್ದು ಹೋಯಿತು, ಪ್ರೊಡ್ಯೂಸರ್ದು ಜೀವನ, ಹಣ, ಪೇಪರ್ಸ್ಗಳು, ಅವ್ರದ್ದು ಮನೆ ಪೇಪರ್ಸ್ ಎಲ್ಲ ಇಗ್ಬಿಟ್ಟು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಫಿಲ್ಮ್. ಯಾಕೆ ಅಂದ್ರೆ ಒಂದು ಆಸೆ, ನಾವು ಬೆಳ್ತೀವಿ ಅಂದ್ರೆ ಇದೂ ಒಂದು ಬಿಸ್ನೆಸ್. ಸಿನಿಮಾ ಇಂಡಸ್ಟ್ರಿ ಕೆಟ್ಟಲ್ಲ, ನಾವು ಸಿನಿಮಾ ಇಂಡಸ್ಟ್ರಿಗೆ ಒಂದು ಪೂಜೆ ತರ ನೋಡಿ. ನಾನು ಇಲ್ಲಿ ಯಾವ ತರ ಬಂದಿದ್ದೆ ಅಂದ್ರೆ, ಆಕ್ಟಿಂಗ್ ನಂದು ಪೂಜೆ, ಎಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ದೀನಿ ಅದು ನನ್ನ ದೇವಸ್ಥಾನ ಅಂತ ತಗೊಂಡ್ ಬಂದು ಇವಾಗ ಒಂದೇ ರಾತ್ರಿನಲ್ಲಿ ಇಷ್ಟು ಸಕ್ಸಸ್, ಇಷ್ಟು ಮೀಡಿಯಾ ಮತ್ತು ಇಷ್ಟು ಜನರು ಅಭಿಮಾನಿ, 500 ಮೇಲ್ಸ್ ಎಲ್ಲ ಬರ್ತಾ ಇದೆ ಅಂದ್ರೆ ಇನ್ನೂ ದೇವ್ರಂತ ಒಂದು ಸತ್ಯ. ಒಂದು ಕಲೆಗೆ ದೇವರು ನೋಡಿ, ಒಂದು ಕಲೆ ಇದೆಯಲ್ಲ ಅದು ದೇವ್ರು ಕೊಡೋದು. ಎಲ್ಲರಿಗೂ ಆ ಸೃಷ್ಟಿ ದೇವರು ಎಲ್ಲರಿಗೂ ಕೊಡಲ್ಲ. ಕೆಲವು ಜನ ಇದ್ದಾರೆ ಜೀವನದಲ್ಲಿ, ಅವ್ರಿಗೇನೆ ಇದು. ನಾವ್ ಎಲ್ಲ ಸೇರಿ ನೋಡಿ, ಇವಾಗ ನಾನು ಕೆಲವು ಮಾತಾಡ್ತಾ ಇದ್ದೀನಿ, ಎಲ್ಲರ ಮುಖದಲ್ಲಿ ಆ ಇದ್ದಿದೆ ಭಾವನೆ. ಯಾಕೆ ಗೊತ್ತಾ? ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಸೇವ್ ಮಾಡೋಣ ಅಂದ್ರೆ ಯಾರು ನೋಡಿ, ಟೈಮ್ಸ್ ಆಫ್ ಇಂಡಿಯಾಗೆ ಹೋಗಿ ನಾವು ಮ್ಯಾರಥಾನ್ ಮಾಡ್ತಾ ಇದ್ವಿ ಅಂದ್ರೆ ಒಂದ್ 50 ಲಕ್ಷ ಕೊಡಿ, 1 ಕೋಟಿ ಕೊಡಿ ಅಂತ ಹೇಳ್ತಾರೆ. ಇವಾಗ ಯಾರು ಕೊಡ್ತಾರೆ? ಯಾರಾದ್ರೂ ಆರ್ಟಿಸ್ಟ್ ಕೊಡ್ತಾರ? ಬನ್ನಿ ನಾವು ಯಾರೂ ಕೊಡಲ್ಲ. ನಮ್ಮ ಕೈನಲ್ಲಿ ಎಷ್ಟಾಗುತ್ತದೆ ನಾವು ಮಾಡಬಹುದು. ಬಟ್ ಎಲ್ಲರೂ ಸೇರಿ ಆರ್ಟಿಸ್ಟ್, ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಇದ್ದಾರೆ, ದೊಡ್ಡ ದೊಡ್ಡ ಇವರು ಇದ್ದಾರೆ, ಚೇಂಬರ್ ಅವರು ಇದ್ದಾರೆ. ಮತ್ತು ಚೇಂಬರ್ ಅವರು ಕರ್ನಾಟಕದಲ್ಲಿ ಇವಾಗ ನಿಮ್ಗೆಲ್ಲ ಗೊತ್ತಿಲ್ಲ. ಇವಾಗ ನೋಡಿ, ಕನ್ನಡ ಅಕಾಡೆಮಿ, ಓಕೆ, ಇಷ್ಟು ಬಡ್ಜೆಟ್ ಅಂತ ಕೊಟ್ಟಿದ್ದಾರೆ ಸ್ಪೆಂಡ್ ಮಾಡೋಕ್ಕೆ. ನಿಮಗೆ ಗೊತ್ತಾ, ಇದು ವಾಪಸ್ ಹೋಗ್ತಾ ಇದೆ ಗೌರ್ಮೆಂಟ್ಗೆ. ಎಷ್ಟು ಪೊಯಿಟ್ಸ್ ಇದ್ದಾರೆ, ಅವ್ರಿಗೆ ಪೆನ್ಷನ್ಸ್ ಕೊಡ್ಬೋದು. ಎಷ್ಟು ಮ್ಯೂಸಿಷಿಯನ್ಸ್ ಇದ್ದಾರೆ, ಅವ್ರಿಗೆ ಪೆನ್ಷನ್ಸ್ ಕೊಡ್ಬೋದು. ಯಾರು ಈ ಇಂಡಸ್ಟ್ರಿನಲ್ಲಿ 10 ವರ್ಷ ಇದ್ದಾರೆ, ಅವ್ರಿಗೆ ಏನಾದರೂ ಕೊಡ್ಬೋದು. ಬಾಂಬೆನಲ್ಲಿ ನೋಡಿ, ನಾವು ಯಾಕೆ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ? ಯಾರಿಗಾದ್ರೂ ಗೊತ್ತಿದೆಯಾ? ಇಲ್ಲ. ನಾವು ವಫ್ ವಫ್ ಅಂತ ಹೇಳ್ತೀವಿ. ವಫ್ ಬಂದು ಓನ್ಲಿ ಒಂದು ರಿಲಿಜನ್ಗೆ ಎಲ್ಲ ಸೇರಿದ್ರೆ, ಎಲ್ಲರಿಗೂ ಸೇರಿದ್ರು. ಇವಾಗ ನೋಡಿ, ಕ್ರಿಶ್ಚಿಯನ್ಸ್ ಅವರು ಅಷ್ಟು ಹಣ ಯೂಟಿಲೈಸ್ ಮಾಡಿಬಿಟ್ಟು ತಿರ್ಗಾ ಕೇಳ್ತಾ ಇದ್ದಾರೆ. ಬೇರೆಯವರು ವಾಪಸ್ ಗೌರ್ಮೆಂಟ್ಗೆ ಹೋಗಿದೆ. ಅದು ಅಮೌಂಟ್ ಯಾರ್ದು? ಅದು ಯಾರ್ದು ಅಲ್ಲ, ನಿಮ್ಮದೇ ಟ್ಯಾಕ್ಸ್ದು, ನಿಮ್ಮದೇ ಇದು. ಯಾಕೆ ಗೊತ್ತಾ? ನಮ್ಮ ಹತ್ರ ಆ ನಾಲೆಜ್ ಇಲ್ಲ, ಪಬ್ಲಿಕ್ ಅವೇರ್ನೆಸ್ ಕ್ಯಾಂಪೇನ್ ಇಲ್ಲ. ಇವಾಗ ಮೀಡಿಯಾನಲ್ಲಿ ಗೌರ್ಮೆಂಟ್ ಇಷ್ಟು ಆ್ಯಡ್ಸ್ ಅಂತ ಇದೆ, ಓನ್ಲಿ ದೊಡ್ಡವ್ರಿಗೆ ಸಿಗ್ತಾ ಇದೆ, ಚಿಕ್ಕವ್ರಿಗೆ ಸಿಗ್ತಾ ಇದೆಯಾ? ಇವಾಗ ಯೂಟ್ಯೂಬ್ ಚಾನೆಲ್ಸ್ ಅವರು ಯಾರಿಗೆ ಅಷ್ಟು ಲೈಕ್ಸ್ ಇದೆ ಅವ್ರಿಗೆ ಗೌರ್ಮೆಂಟ್ ಅವರು ಎಷ್ಟು ಅಂತ ಇವಾಗ ಮೋದಿ ಅವರು ಅಲ್ಲಿ ಮಾಡಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಯಾರೂ ಮಾಡಲಿಲ್ಲ. ಯಾರಿಗೆ ಬೆಳವಣಿಗೆ ಯಾಕೆ ಗೊತ್ತಾ? ಇದು ಯಾರು ಕೇಳೋರಿಲ್ಲ. ಆ ಮಾಧ್ಯಮದಲ್ಲಿ ಮೀಡಿಯಾ ಅವರು ಇದ್ರು, ಯಾವ ತರ ಕ್ವಶನ್ಸ್ ಮಾಡ್ತಾ ಇದ್ರು, ಯಾವ ತರ ಇದ. ಇವಾಗ ಎಲ್ಲ ಕಮರ್ಷಿಯಲ್ ಆಗ್ಬಿಟ್ಟಿದ್ರೆ. ನೀವೆಲ್ಲರೂ ಇವಾಗ ಒಂದ್ ಲೈಕ್ ಇರ್ಲಿ ನೋಡಿ, 100 ಅಭಿಮಾನಿಗಳಿಗೆ ಸೇರಿದ್ರೆ ಇದು ದೊಡ್ಡ ವ್ಯಕ್ತಿ, ದೊಡ್ಡ ಕಲೆ. ಇವಾಗ ಸಿನಿಮಾ ಇಂಡಸ್ಟ್ರಿಗೆ ಇವತ್ತು ಸೇವ್ ಮಾಡಲಿಲ್ಲ ಅಂದ್ರೆ ಯಾರು ಇಲ್ಲ. ಇವತ್ತು ನಾವು ಎಲ್ಲ ಪ್ರಾಮಿಸ್ ಮಾಡಬೇಕು, ನಾವು ಎಲ್ಲ ನಮ್ಮ ಕುಟುಂಬಕ್ಕೆ, ನಂದೇ ಫಿಲ್ಮ್ ಅಂತ ಅಲ್ಲ, ಎಲ್ಲರದು ಫಿಲ್ಮ್ ನೋಡಬೇಕು. ನೋಡಿ, ತುಂಬಾ ಕಷ್ಟದಿಂದ ನಿನ್ನೆ ಒಂದು ಫ್ಯಾಮಿಲಿಗೆ ಮೀಟ್ ಮಾಡಿದೆ. ಅವರು ಜಸ್ಟ್ ಯಾವ ತರ ಅಳ್ತಾ ಇದ್ರಂದ್ರೆ ನೋಡಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕೆ ಅಂತ full first time lower middle class family full pledge ಮಾಡಿಬಿಟ್ಟು ಮನೆ ಮಗಗೋಸ್ಕರ ಫಿಲ್ಮ್ ಮಾಡಿಬಿಟ್ಟಿದ್ದಾರೆ. ಡೈರೆಕ್ಟರ್ ಅದರಲ್ಲಿ ಇದು ಮಾಡಿಬಿಟ್ಟಿದ್ದಾರೆ ಮತ್ತು ಹೀರೋನೇ ಡೈರೆಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಫಿಲ್ಮ್ ಕಂಪ್ಲೀಟ್ ಮಾಡ್ಬೇಕಂತ. ಕಂಪ್ಲೀಟ್ ಮಾಡಿಬಿಟ್ಟು ಅವ್ರ ಹತ್ರ ಏನಿಲ್ಲ, ಡಿಸ್ಟ್ರಿಬ್ಯೂಟರ್ಗೆ ಹೋಗಿದ್ರೆ ಆಗಲ್ಲ, ಕಾಸಿಲ್ಲ ಅಂದ್ರೆ, ಅವ್ರ ಹತ್ರ ಏನಿಲ್ಲ ಅಂದ್ರೆ ಎಲ್ಲಿಂದ? ಆಮೇಲೆ ನಾನು ತಗೊಂಡ್ಬಿಟ್ಟು ಅವ್ರಿಗೆ ನಾನೇ ರಿಲೀಸ್ ಮಾಡಿಕೊಡ್ತೀನಿ, ನಾನೇ ಪ್ರೊಡಕ್ಷನ್ ಇದು ಪ್ರೀ ರಿಲೀಸ್ ಮತ್ತು ಪೋಸ್ಟ್ ರಿಲೀಸ್ ಮಾಡ್ಕೊಡ್ತೀನಿ ಅಂತ ಎಲ್ಲ. ಎಸ್ ನೋಡಿ, ನಾನು ಒಂದೇ ಜನದಿಂದ ನಂದು ಕೆಪಾಸಿಟಿ ಎಷ್ಟಿದೆ ನಾನು ಮಾಡಬಹುದು. ಇವಾಗ ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ, ಎಲ್ಲಿ ಅಂತ ಎಲ್ಲಿನೂ ಹೋಗಬೇಡಿ, ಇಲ್ಲೇನೆ ಪಕ್ಕದಲ್ಲಿ ಒಂದು ಜನ ಇದ್ದಾರೆ, 15 ಫಿಲ್ಮ್ಸ್ ಮಾಡಿದ್ದಾರೆ ಡೈರೆಕ್ಟರ್. ಈ ಫುಲ್ ಜೀವನ ಡೈರೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಹೆಂಡತಿ ಬಿಟ್ಬಿಟ್ರು, ಎಲ್ಲರೂ ಬಿಟ್ಬಿಟ್ರು, ಅವ್ರದ್ದು ಕಲೆ ಏನೂ ಇಲ್ಲ, ಫುಲ್ ಲಾಸ್ ಮಾಡಿಕೊಂಡು ಅವ್ರಿಗೆ ಇರಕ್ಕೆ ಮನೆ ಇಲ್ಲ, ಅವ್ರಿಗೆ ಇರಕ್ಕೆ ಇಲ್ಲಿ ಮನೆ ಕೊಟ್ಟಿದ್ದೀನಿ. ನೋಡಿ, ಈ ತರ ನಾವು ಕಾಲ ತಗೊಂಡ್ ಬಂದಿದ್ವಿ. ಯಾರು ಸೇವ್ ಮಾಡೋದು ಇಂಡಸ್ಟ್ರಿಗೆ ಮತ್ತು ಮ್ಯೂಸಿಷಿಯನ್ಸ್ಗೆ ಯಾರು ಸೇವ್ ಮಾಡೋದು? ಇವಾಗ ನೀವೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ, ಏನಾದ್ರೂ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರಪ್ಪ ರೆಸ್ಪಾನ್ಸಿಬಲ್? ಯಾರಾದ್ರೂ ರೆಸ್ಪಾನ್ಸಿಬಿಲಿಟಿ ತಗೊಂತಾ ಇದ್ದಾರೆ? ಯಾರೂ ಇಲ್ಲ.
ನಿಮ್ದು ಎಲ್ಲರದು ಮಾಧ್ಯಮ ಜೀವನ ಯಾವ ತರ ಆಗ್ಬಿಟ್ಟಿದೆ ಗೊತ್ತಾ? ಓಲಾ ಡ್ರೈವರ್ ತರ ಆಗ್ಬಿಟ್ಟಿದೆ. ಯಾಕೆ ಗೊತ್ತಾ? ಗೌರ್ಮೆಂಟ್ ಇದು ಆಕ್ಚುಲಿ ನೀವೆಲ್ಲ ಕ್ಯಾಮ್ರಾ ಯಾರ ಹತ್ರ ಇರ್ತದೆ, ನೀವು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನಲ್ಲಿ ನೋಡಿ, ಇವ್ರು ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ತುಂಬಾ ಇದೆ. ಇವಾಗ ಯಾವ ಮಟ್ಟಕ್ಕೆ ನಾವು ಒಂದು ಜರ್ನಲಿಸ್ಟ್ಗೆ ಸೈಟ್ ಕೊಟ್ಟಿದ್ದೀವ ನಾವು ಕರ್ನಾಟಕದಿಂದ? ಒಂದು ಕ್ಯಾಮ್ರಾ ಪರ್ಸನ್ಗೆ ಇಷ್ಟು ವರ್ಷದಿಂದ ಇದ್ದಾರೆ ಅಂತ ಲೈಸೆನ್ಸ್ ಕೊಟ್ಟಿದ್ದೀವ? ಇಲ್ಲ. ನೋಡಿ, ಬಾಂಬೆ ಇಂಡಸ್ಟ್ರಿನಲ್ಲಿ ಇನ್ನೂ ಕೊಡ್ತಾ ಇದ್ದಾರೆ, ಒಂದು ಆರ್ಟಿಸ್ಟ್ ಕೊಡ್ತಾ ಇದ್ದಾರೆ. ನೋಡಿ, ನಾವು ಎಲ್ಲ ಇವತ್ತು ಮಾಡಲಿಲ್ಲ ಅಂದ್ರೆ ಯಾವತ್ತೂ ಮಾಡಲಿಲ್ಲ, ಮಾಡೋಕ್ಕೆ ಆಗಲ್ಲ. ಜಸ್ಟ್ ಒಂದು ಕೈ ಮುಗ್ದು ಎಲ್ಲರಿಗೂ ಒಂದು ವಿನಂತಿ ಮಾಡ್ತೀನಿ, ಎಲ್ಲರೂ ಸಿನಿಮಾ ಇಂಡಸ್ಟ್ರಿಗೆ ಬನ್ನಿ, ನೋಡಿ ಫಿಲ್ಮ್ಸ್, ಒಂದು ಪ್ರೋತ್ಸಾಹ ಮಾಡಿ. ತುಂಬಾ ಕಲಾವಿದರು ಇದ್ದಾರೆ ನೋಡಿ, ಅವ್ರದ್ದು ಜೀವನನೇ ಏನ್ ಮಾಡಿಬಿಟ್ಟಿದ್ದಾರೆ, ಜೀವನನೇ ಒಂದು ದೇವ್ರಿಗೆ ಪೂಜಾರಿ ಯಾವ ತರ ಮೀರಾ ಎಕ್ಸಾಂಪಲ್, ಮೀರಾ ಕೃಷ್ಣಗೆ ಸಮರ್ಪಣೆ ಮಾಡಿಬಿಟ್ಟಿದ್ದಾರೆ. ಅದೇ ತರ ತುಂಬಾ ಕಲಾವಿದರು ಇದ್ದಾರೆ, ಅವ್ರದ್ದು ಜೀವನನೇ ಅವ್ರಿಗೆ ಏನು ಗೊತ್ತಿಲ್ಲ ಪ್ರಪಂಚದಲ್ಲಿ ಯಾವ ತರ ನಾವು ಆಚೆ ಕಡೆ ಇವಾಗ ಥಿಯೇಟರ್ಸ್ ಎಲ್ಲ ಕ್ಲೋಸ್ ಆಗ್ಬಿಟ್ರೆ, ಎಷ್ಟು ಥಿಯೇಟರ್ಸ್ ಕ್ಲೋಸ್ ಆಗ್ತಾ ಇದೆ, ಕ್ಲೋಸ್ ಆಗ್ಬಿಟ್ರೆ ಎಲ್ಲ ಹೋಯ್ತು. ನಾವು ಎಷ್ಟು ಕಷ್ಟ ಪಡ್ತಾ ಇದ್ವಿ, ನಾವು ಏನೇನ್ ಮಾಡ್ತಾ ಇದ್ದೀವಿ, ಎಲ್ಲ ಹೋಯ್ತು. ನೋಡಿ, ಇವತ್ತು ಆಗ್ಲಿಲ್ಲ ಅಂದ್ರೆ ಯಾವತ್ತೂ ಇಲ್ಲ. If not now, never again. ಇವತ್ತು ನಾವು ಎಲ್ಲ ಸಿನಿಮಾ ಇಂಡಸ್ಟ್ರಿಗೆ ಗೆಲ್ಸ್ಬೇಕು. ಇದರಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ, ನೀವು ಎಲ್ಲ ನಿಮ್ಮ ಮಾಧ್ಯಮದಿಂದ ಪ್ರಮೋಟ್ ಮಾಡಿ ಸಿನಿಮಾ ಇಂಡಸ್ಟ್ರಿಗೆ. ಇದೇ ಇದು ಕಟ್ ಮಾಡಿ ರೀಲ್ಸ್ನಲ್ಲಿ ಹಾಕ್ಬಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. ನಮ್ದು ಸಹಕಾರ ಇದೆ, ನಾವು ನಿಮ್ಗೋಸ್ಕರ ಇದ್ದೀವಿ. ನೋಡಿ, ಪ್ರೆಸ್ ಅಂತ ನಾವು ಹೇಳ್ತೀವಿ ಅಲ್ಲ, ಇದು ಒಂದು ಅಮ್ಮ ಅಂತ ಕರಿತೀವಿ ಅಲ್ಲ. ನೋಡಿ, ಇವತ್ತು ಒಂದು ಒಳ್ಳೆ ಉತ್ತರ ಕೊಡ್ತೀನಿ. ಅಮ್ಮ ಅಂತ ಹೇಳಿದ್ರೆ ಹೃದಯದಿಂದ ಬರ್ತದೆ. ಅದೇ ತರ ಪ್ರೆಸ್, ಅದು ಅಮ್ಮದು ಹೃದಯ ಯಾವ ತರ ನಾವು ಕ್ಲೋಸ್ ಇದೀವಿ, ಅದು ಪ್ರೆಸ್. ಆ ಪ್ರೆಸ್ ಆಗ್ಬಿಡಿ ಸಿನಿಮಾಗೆ ನೀವೆಲ್ಲ. ಸ್ವಲ್ಪ ನೋಡಿ, ಒಂದ್ ಏನಿಲ್ಲ, ಒಂದು ಅರ್ಧ ಗಂಟೆ ಸಿನಿಮಾಗೋಸ್ಕರ ನೀವು ಒಂದು 45 ಡೇಸ್ ಒಂದು ಸಿನಿಮಾಗೆ ಪ್ರಮೋಟ್ ಮಾಡಿ. ರಾಜ್ಕುಮಾರ್ದು ಫಿಲಿಮ್ಸ್ ಯಂಗ್ಸ್ಟರ್ಸ್ಗೆ ತೋರ್ಸಕ್ಕೆ ಒಂದು ಕಾಲೇಜಸ್ನಲ್ಲಿ ಹೋಗ್ತೀರಾ, ನೀವೆಲ್ಲ ಪ್ರಚಾರ ಮಾಡಿ. ಇದು ಹೋದ್ರೇನೆ ಸಿನಿಮಾ ಇಂಡಸ್ಟ್ರಿ ಗೆಲ್ಲದು. ಇನ್ನೂ ಅವಕಾಶ ಇದೆ. ಇವಾಗ ಉಳಿಸ್ಲಿಲ್ಲ ಅಂದ್ರೆ ಏನೂ ಇಲ್ಲ. ಇವಾಗ ನಾವು ಒಂದ್ ಮಗ ICUನಲ್ಲಿ ಇದ್ರೆ ಹೇಗಾದ್ರೂ ಅವ್ರಿಗೆ ಸೇವ್ ಮಾಡ್ಕೊಡೋಣ ಅಂತ ಈ ತರ ಕಾಲ ಬಂದ್ಬಿಟ್ಟಿದೆ ಸಿನಿಮಾ ಇಂಡಸ್ಟ್ರಿಗೆ. ನಾವೆಲ್ಲ ಸೇರಿ ಪ್ಲೀಸ್ ಒಂದು ರಿಕ್ವೆಸ್ಟ್, ನಿಮ್ಮ ಮಾಧ್ಯಮದಿಂದನೂ ನಿಮ್ಮ ಫ್ಯಾಮಿಲಿಗೂ, ಎಲ್ಲಿ ಎಲ್ಲಿ ಹೋಗ್ತೀರಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಮತ್ತು ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಂತ ನೀವು ಏನು ಗೊತ್ತಾ, ಒಂದು ಮಗುಗೆ ನಾವು ಹೇಳ್ತಾ ಇರಬೇಕು ಎಲ್ಲರದ್ದು. ನೋಡಿ, ಇವಾಗ ಪ್ರಪಂಚ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಈ ಹೃದಯ ಕೋಣೆದಲ್ಲಿ ಒಂದು ಮಗು ಇದೆ ನಂದು. ಆ ಮಗು ಈ ಪ್ರಪಂಚ ನೋಡ್ಬಿಟ್ಟು ಬೆಳ್ತಾ ಇಲ್ಲ.
ಅದೇ ಥರ ಮಗು ಇರಲಿ ನನ್ನ ಹೃದಯದಲ್ಲಿ ಅಂತ ಕಾಣಿಸ್ತದೆ. ನೀವು ಜನರಿಗೆ ಹೇಳ್ತಾ ಇರಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಸ್ಗೆ, ಫ್ಯಾಮ್ಲೀಸ್ಗೆ ಒಳ್ಳೆ ಫಿಲ್ಮ್ಸ್ ತೋರಿಸಿ ನಿಮ್ಮ ಫ್ಯಾಮ್ಲಿಗೆ. ಇವಾಗ ಒಂದು ಇದು ಬೇಕಂದ್ರೆ, ಮಕ್ಕಳಿಗೆ ಒಂದು ಮೊಬೈಲ್ ಬೇಕಂದ್ರೆ ನಾಳೆನೇ ಬಂದ್ಬಿಡ್ತದೆ. ಅವರು ಏನು ರೀಲ್ಸ್ ಅದು ಅದು ನೋಡಿಕೊಂಡು ನಿದ್ರೆ ಇಲ್ಲ, ಸ್ಕೂಲ್ಗೆ ಪರ್ಫಾರ್ಮೆನ್ಸ್ ಸರಿ ಇಲ್ಲ. ಇವಾಗ ನಾವೇ ಹಾಳು ಮಾಡ್ತಾ ಇರೋದು ಎಲ್ಲ. ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ. ಗ್ಲೋಬಲ್ ವಾರ್ಮಿಂಗ್ ಯಾವ ಥರ ಮೊಬೈಲಿಂದಾನೇ ಬಂದಿದ್ರದು. ನಮ್ಮ ಫ್ರೆಂಡ್ ಇದ್ರು ಟಾಮ್ ಆಲ್ಟರ್ ಅಂತ, ಅವರು ಜೀವನದಲ್ಲಿ ಫೋನ್ ತಗೊಂಡಿಲ್ಲ. ಬಟ್ ಯಾವ ತನಕ ಅವರು ಜೀವನ ಮಾಡಿದ್ದಾರೆ ಆ ತನಕ ಅವರು completely busy artist, theatres. 365 days he was the only artist, theatre artist to be booked. ನೋಡಿ, ಕಲೆಗೆ ಇನ್ನೂ ಅವಕಾಶ ಇದೆ. ಯಾವ ತನಕ ನಾವು ದೇವ್ರಿಗೆ ನಂಬ್ತೀವಿ, ಕಲೆಗೂ ಜೊತೆಗೆ ಇರ್ತೀವಿ.
ರೀ ರಿಲೀಸು ಯಾವಾಗ ಆಗ್ತಾ ಇದೆ ಸರ್ ಸಿನಿಮಾ?
ಇವಾಗ ನಿನ್ನೆಯಿಂದ ಸಿನಿಮಾ ರಿಲೀಸ್ ಆಗಿದೆ. ಜನರು ಬಂದಿದ್ದಾರೆ, ತುಂಬ ಜನ. ಇವಾಗ ಏನಾಗಿದೆ ಅಂದರೆ, ನಿನ್ನೆ ನಾನು ಹೋಗಿದ್ದೆ GT ಮಾಲ್ಗೆ. ಎಲ್ಲರೂ ಇವಾಗ ಮುಂಚೆ ನಾವು ನೋಡ್ತಾ ಇದ್ರು ಬಾಯ್ಸ್ ನೋಡ್ತಾ ಇದ್ರು, ಇವಾಗ ಟೋಟಲ್ 90% ವುಮೆನ್ಸ್ ಇದ್ದಾರೆ ಅಲ್ಲಿ ನೋಡೋಕ್ಕೆ. ಯಾಕೆ ವುಮೆನ್ಸ್ ನೋಡಿಬಿಟ್ಟು ಅವ್ರದ್ದು ಭಾವನೆ, ಅವ್ರದ್ದು ಯಾವ ಥರ ಫೀಲಿಂಗ್ಸ್, ಯಾಕೆ ಗೊತ್ತಾ, ಕನೆಕ್ಟಿವಿಟಿ ಇದೆ ನೋಡಿ. ಒನ್ ಮ್ಯಾನ್ ಓಕೆ, ನಮ್ದ್ರಲ್ಲಿ ದೇವರು ಒಳ್ಳೇನು ಕೊಟ್ಟಿದ್ದಾರೆ, ಕೆಟ್ಟನು ಕೊಟ್ಟಿದ್ದಾರೆ. ಬಟ್ ಒಳ್ಳೆತನ ಬಂದರೆ ಯಾವತ್ತೂ ಕೆಟ್ಟ ಮಾಡಬಾರ್ದು. ಕೆಟ್ಟು ಮಾಡಿಬಿಟ್ರೆ ಒಳ್ಳೆ ದಿನಾಗೆ ವೇಟ್ ಮಾಡಬೇಕು. ಬಟ್ ಇದರಲ್ಲಿ ನೀವು ಎಲ್ಲ ಕನೆಕ್ಟ್ ಮಾಡ್ತೀರ ಯಾವುದೋ, ಯಾಕೆ ಗೊತ್ತಾ, ನಮಗೆ ಮತ್ತು ದೇವ್ರಿಗೆ ಗೊತ್ತು ನಮ್ಮದು ರಹಸ್ಯ. ಈ ಫಿಲಿಮ್ ನೋಡಿಬಿಟ್ಟು ನಾವು ಕನೆಕ್ಟ್ ಮಾಡ್ತೀವಿ, ಕನೆಕ್ಷನ್ ಇದೆ. ಅದಕ್ಕೋಸ್ಕರ ನೀವು ನೋಡಬೇಕು ಎಲ್ಲರೂ.
ಸರ್, ಕೊನೆಯದಾಗಿ ಕನ್ನಡ ಪ್ರೇಕ್ಷಕರಿಗೆ ಏನೇ ಹೇಳಕ್ಕೆ ಇಷ್ಟಪಡ್ತೀವಿ ನಿಮ್ಮ ಸಿನಿಮಾ ಬಗ್ಗೆ?
ಸರ್, ಸೂಟ್ ಸಿನಿಮಾ ಬಂದು ಒಂದು ಯುನೀಕ್ ಕಾನ್ಸೆಪ್ಟ್ ಇಟ್ಕೊಂಡು ಭಾವನೆ, very sensitive subject. Sensitive subject ಅಂದರೆ ಕೆಲವು ವಿಷಯಗಳು ಹೇಳಕ್ಕೆ ಆಗಲ್ಲ. ಇವಾಗ ಎಲ್ಲರೂ ಫಾಸ್ಟ್ ಲೈಫ್ ಆಗಿಬಿಟ್ಟಿದೆ. ಇಲ್ಲಿ ಬಂದು ನಿಮ್ದ್ರಲ್ಲಿ ಭಾವನೆ ಏನಿದೆ, ಪ್ರೀತಿ ಏನಿದೆ, ಬಣ್ಣ ಏನಿದೆ ನೋಡಿ, ಇದರಲ್ಲಿ ನಾವು ತೋರಿಸಿದ್ದೀವಿ. Sex is not just a part of life ಅಂತ, ಇದು ಜಸ್ಟ್ ಒಂದು ಕೊನೆಗೆ. ಅದರಿಂದ ಜಾಸ್ತಿ ಓಕೆ ಪ್ರೀತಿ, ಭಾವನೆ ಎಲ್ಲ ಮುಖ್ಯ. ಅದು ಮೇನ್ ಮುಖ್ಯ. ನಾವು ದೇವ್ರಿಗೆ ನಂಬ್ತೀವಿ, ಪ್ರೀತಿ ಅಂದ್ರೂ ಒಂದು ನಂಬಿಕೆ, ಆ ನಂಬಿಕೆಗೆ ಉಳಿಸ್ಕೊಳ್ಬೇಕು. ನೋಡಿ, ಒಂದು ಫ್ರೆಂಡ್ಶಿಪ್ನಲ್ಲಿ ಏನು ಹೇಳ್ತೀವಿ, ಏ ನೀವು ನಂಬಿಕೆ ಉಳಿಸ್ಕೊಳ್ಳಿಲ್ಲ. ಇದು ಎಲ್ಲರದಲ್ಲಿ ಇದೆ. ಮಗು, ಅಪ್ಪ ಅಮ್ಮ ಮತ್ತು ಹೆಂಡತಿ ಗಂಡ, ಬ್ರದರ್ ಸಿಸ್ಟರ್ ಎಲ್ಲರೂ ಇದ್ದಾರೆ.
ಇದು ಫ್ಯಾಮಿಲಿ ಓರಿಯೆಂಟೆಡ್ ಫಿಲ್ಮ್. ನೀವು ಎಲ್ಲರೂ ಇವಾಗ UA certificate ಸಿಕ್ಕಿದೆ, ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ. ಇದು ಗೆಲ್ಸಿ, ಇದು ಸಿನಿಮಾನ ಗೆಲ್ಸಿ, ಒಂದು ಆರ್ಟಿಸ್ಟ್ಗೆ ಗೆಲ್ಸಿ. ಇದಕ್ಕೆ ನಾನು ಎಲ್ಲರೂ ಒಬ್ಬೊಬ್ಬ ಆರ್ಟಿಸ್ಟ್, ಒಂದು ಟೆಕ್ನಿಷಿಯನ್ ಇಲ್ಲಿ ತುಂಬ ವರ್ಷ ಕೊಟ್ಟಿದ್ದಾರೆ. ಇದಾದ್ಮೇಲೆ ನಾವು ಏನು ಮಾಡಲಿಲ್ಲ, ಇದು ಮುಂಚೆ ನಾವು ಏನು ಮಾಡಲಿಲ್ಲ, ಅಟ್ಲೀಸ್ಟ್ ಇವಾಗ ಮಾಡ್ತಾ ಇದ್ದೀವಿ. ನೀವು ಎಲ್ಲರೂ ಸೇರಿ ಈ ಫಿಲ್ಮ್ನು ಗೆಲ್ಲಿಸ್ಬೇಕು. ಭಗತ್ ರಾಜ್ ಅವರು ಡೈರೆಕ್ಷನ್ ಮಾಡಿದ್ದಾರೆ ಮತ್ತು ಮಾಲತಿ ಗೌಡ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ನನ್ನ ಹೆಸರು ಕಮಲ್ ಅಂತ. ಇವಾಗ ಈ ಪಾತ್ರ ನಿಮಗೆ ಇಷ್ಟ ಆದರೆ ಲೈಕ್ಸ್ ಮಾಡಿ, ಇನ್ನೂ ಎಂಕರೇಜ್ ಮಾಡಿ ಮತ್ತು ನಮಗೆ ಬೆಳೆಸಿ ಅಷ್ಟೇ. ಧನ್ಯವಾದ.